ನಮಸ್ಕಾರ ರೈತ ಬಾಂಧವರೇ, ಬನ್ನಿ ಈ ಒಂದು ವಿಡಿಯೋದಲ್ಲಿ ನೀವೇನು ವಿಡಿಯೋದಲ್ಲಿ ನೋಡ್ತಿರೋ Powertrac Euro double five super max tractor ಮಾರಾಟಕ್ಕಿರುವಂಥದ್ದು ರೈತ ಬಾಂಧವರೇ. ನೀವು ಇನ್ನು ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ರೈತ ಬಾಂಧವರೇ, ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ರೈತ ಬಾಂಧವರೇ. ಬನ್ನಿ ರೈತ ಬಾಂಧವರೇ, ಈ ಒಂದು ಟ್ರ್ಯಾಕ್ಟರ್ನ ಮಾರಾಟ ಮಾರಾಟವಾದ ಸಂಪೂರ್ಣ ಬೆಲೆಯನ್ನು ತಿಳಿದುಕೊಳ್ಳೋಣ. ನೀವೇನು ವಿಡಿಯೋದಲ್ಲಿ ನೋಡುತ್ತಿರುವ ಟ್ರ್ಯಾಕ್ಟರ್ ಹೀರೋ ಡಬಲ್ ಫೈ, ಈ ಒಂದು ಟ್ರ್ಯಾಕ್ಟರ್ ಐವತ್ತೈದು ಎಚ್ ಪಿ ಹಾರ್ಸ್ ಪವರನ್ನು ಹೊಂದಿದೆ ರೈತ ಬಾಂಧವರೇ. ಪವರ್ ಟ್ರ್ಯಾಕಲ್ಲಿ ಈ ಒಂದು Euro double five super max super max Powertrac Euro double five super max side gear box ಶಿಫ್ಟನ್ನು ಹೊಂದಿದೆ ರೈತ ಬಾಂಧವರೇ. ಪವರ್ ಸ್ಟೇರಿಂಗ್ ವಿತ್ I ಬ್ರೇಕನ್ನು ಹೊಂದಿದೆ. ಒಂದು ವುಡ್ ಬಂಪರ್ ಸಮೇತ ಹೊಂದಿದೆ ರೈತ ಬಾಂಧವರೇ. ವುಡ್ಡಲ್ಲಿ ಹನ್ನೆರಡು ಇಂಚಿನ ನಾಲ್ಕು ಸ್ಪೀಕರು ಮತ್ತು ರ್ಯಾಂಪನ್ನು ಹೊಂದಿದೆ ರೈತ ಬಾಂಧವರೇ. ನೀವೇನು ವಿಡಿಯೋದಲ್ಲಿ ನೋಡುತ್ತಿರೋ ಟ್ರ್ಯಾಕ್ಟರ್ ಇದೇ ಟ್ರ್ಯಾಕ್ಟರ್ ರೈತ ಬಾಂಧವರ ಮಾರಾಟ ಮಾರಾಟಕ್ಕಿರುವಂಥದ್ದು. ಈ ಒಂದು ಫ್ರಂಟ್ ಫ್ರಂಟ್ ಟೈರ್ ನೋಡ್ತಿರ್ಬೋದು, ಬ್ಯಾಕ್ ಟೈರ್ ನೋಡುತ್ತಿರ್ಬೋದು, ಕೇಸಿಂಗ್ ಟೈರ್ ನಾಲ್ಕು ಕೇಸಿಂಗ್ ಟೈರನ್ನು ಹೊಂದಿದೆ ರೈತ ಬಾಂಧವರೇ. ಒಂದು ಗಾಡಿ ನಾಲ್ಕು ಸಿಲಿಂಡ್ರನ್ನು ಹೊಂದಿದೆ ರೈತ ಬಾಂಧವರೇ. ಐವತ್ತೈದು ಎಚ್ ಪಿ ಆರ್ಸ್ ಪವರ್ ಗಾಡಿ ನಾಲ್ಕು ಸಿಲಿಂಡ್ರನ್ನು ಹೊಂದಿದೆ ರೈತ ಬಾಂಧವರೇ. ಈ ಒಂದು ಗಾಡಿ ಮಾಡಲ್ ಬಂದು ರೈತ ಬಾಂಧವರೇ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೊಂದು ರೈತ ಬಾಂಧವರೇ.
ಗಾಡಿ ಖರೀದಿಸುವವರು ಈಗ ಎರಡನೇ ಓನರಲ್ಲಿ ರನ್ನಿಂಗ್ ಆಗುತ್ತಾರೆ ರೈತ ಬಾಂಧವರೇ.
ಈ ಒಂದು ಗಾಡಿ ರನ್ನಿಂಗ್ ಆಗಿರೋದು ಏನಪ್ಪ ಅಂದ್ರೆ ಸಾವಿರದ ಎಂಟುನೂರ ಐವತ್ತು ಗಂಟೆ ಅಷ್ಟೇ ಮಾತ್ರ ರೈತ ಬಾಂಧವರ ರನ್ನಿಂಗ್ ಆಗಿರೋದು.
ಈ ಒಂದು ಗಾಡಿಯ ಬೆಲೆ ಬಂದು ಮಾಲೀಕರು ಆರು ಲಕ್ಷದ ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಹೇಳುತ್ತಿದ್ದಾರೆ ರೈತ ಬಾಂಧವರೇ.
ಏನು ಗಾಡಿ ರೈತ ಬಾಂಧವರೇ, ಇದು ಕಮ್ಮಿನೇ ರನ್ನಿಂಗ್ ಆಗಿರೋದು.
ಕುಳಿತುಕೊಂಡು ಮಾತನಾಡುವಾಗ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡುತ್ತೇನೆಂದು ತಿಳಿಸಿದ್ದಾರೆ ಮಾಲೀಕರು.
ಈ ಒಂದು ಗಾಡಿ ಸಿಂಗಲ್ ಓನರ್ಲಿ ರಂಗ ರನ್ನಿಂಗ್ ಇದೆ ರೈತ ಬಾಂಧವರೇ. ಸಿಂಗಲ್ ಓನರ್ಲಿ ಕೂಡ ಇದು ರನ್ನಿಂಗ್ ಇದೆ.
ಈ ಒಂದು ವಿಡಿಯೋ ಇಷ್ಟ ಆದರೆ ರೈತ ಬಾಂಧವರೇ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.